ಹಿನ್ನೆಲೆಯಲ್ಲಿರುವ ಕಿತ್ತೂರ ಸಂಸ್ಥಾನಕ್ಕೆ ಸೇರಿದ ಸಂಗೊಳ್ಳಿಯ ನಿಸ್ವಾರ್ಥ ಜೀವಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ತಾಯಿ ಗಿಂಪಲು ತಾಯಿ ನಾಳೆ ದೊಡ್ಡದೆಂದು ಸಾರಿ ವೀರ ಪರಾಕ್ರಮಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಕಿತ್ತೂರಿಗೆ ಮೊದಲ ಜಯ ತಂದುಕೊಟ್ಟ ಕಿತ್ತೂರ ಚೆನ್ನಮ್ಮಳ ಬಲಗೈ ಬಂಟ ಕರುನಾಡಿನ ಜನರ ಮನ ಮನೆಗಳಲ್ಲಿ ಕ್ರಾಂತಿ ಜ್ಯೋತಿ ಹಚ್ಚಿದ ವೀರ ಸೇನಾನಿ क्रांतिवीर संगी रायण ಸಾಹೇಬ್ ಯು ಯು ವಿಷಯವೇನೆಂದು ಕೇಳಿ ಮಹಾಮಂತ್ರಿಗಳೇ ಸಾಹೇಬ್ರೆ ತಾವು ಬಂದ ವಿಚಾರ ತಾಯಿಯವರಿಗೆ ತಿಳಿಸಿ ನೀವು ಮಂದು ಒಪ್ಪಂದದ ಪರುಕಾರ ಕಪವನ್ನು ಕೊಡುತ್ತಿಲ್ಲ ನಾವು ನಿಮಗೆ ಕಪ್ಪ ಕೊಡಬೇಕೇ ಕಪ್ಪ ಕೊಡಲು ನೀವೇನು ನಮ್ಮ ಒಳ ಹುಟ್ಟಿದವರೇ ಬಂಧು ಕಳಗದವರೇ ಇಲ್ಲ ನಿಮಗೇಕೆ ಕೊಡಬೇಕು ಕಪ್ಪ ಕಿತ್ತೂರು ನಿಮ್ಮಪ್ಪ ತಾತ ಮುತ್ತಾ ತಂದಿರು ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ ಕನ್ನಡಿಗರ ಆಸ್ತಿ ಹೀಗಿರುವಾಗ ನಿಮಗೇಕೆ ಕೊಡಬೇಕು ಕಪ್ಪ ನೀವೇನು ಕಿತ್ತೂರನ್ನು ಕಟ್ಟಿದವರೇ ಬೆಳೆಸಿದವರೇ ಇದರಿಂದ ಕಿರಿನ ಪ್ರಾಣಹಾನಿ ಮಾನಹಾನಿ ಆಗುವುದು ಖಂಡಿತ ಕನ್ನಡಿಗರ ಮಾನಭಿಮಾನ ನಿನ್ನ ಗೊತ್ತೈತಿ ಇದು ಕೆಚ್ಚದ ಕಲೆಗಳ ಬೀಡೈತಿ ಅಂಜಿಕೆ ಮುದಿದ ನಾಡೈತಿ

ಆಪಾದಿಸಿದ ಜಡ್ ನಾ ಸುಲಿಗೆ ಕೋರ ಅಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ನಾ ಸುಲಿಗೆ ಮಾಡಿದ್ದು ನಮ್ಮ ದೇಶ ಸಂಪರ್ಕ ಸಾಮಾನ್ಯ ವಾಲಿಕಾರ ಆದ್ರಂದಿದ್ದು ಶೇಷ ದ್ರೋಹಿಗಳನ್ನ ತಪ್ಪು ಜೈ ಇಟ್ಟು ತಪ್ಪು ಮಾಡಿ ಆಪಾದ

ಮಾಜಿ ನಾಯಕರಿಗೆ ಗಲ್ಲು ಶಿಕ್ಷೆ ವಿಧಿಸಿದೆ ಈ ಅಪರಾಧಗಳಿಗೆಲ್ಲ ಮುಖ್ಯ ಕಾರಣಕರ್ತನಾದ ರಾಯಣನನ್ನು ರಾಜದ್ರೋಹಿ ದಂಗೆಕೋರ ಅಪರಾಧಿ ಎಂದು ಪರಿಗಣಿಸಿ ಇಪ್ಪತ್ತಾರು ಹದಿನೆಂಟು ನೂರ ಮೂವತ್ತೊಂದರಂದು ಗಲ್ಲು ಶಿಕ್ಷೆಗೆ ಗುರಿ ಮಾಡಬೇಕೆಂದು ನ್ಯಾಯಾಲಯವು ಆಜ್ಞೆ ಮಾಡುತ್ತಿದೆ ಇಪ್ಪತ್ತಾರರಂದು ಗಲ್ಲಿಗೇರಿದ ಸಂಗುಳ್ಳಿ ರಾಯಣ್ಣನ ಕಲೆಬರವನ್ನು ಅಲ್ಲಿದ್ದ ಅವನ ಅಭಿಮಾನಿಗಳು ದೇವಲೋಕದ ಪಾರಿಜಾತ ಪುಷ್ಪಮಾಲೆಯಂತೆ ಎತ್ತುಕೊಂಡೊಯ್ದು ಸಮಾಧಿ ಮಾಡಿದರು ಇಂದಿಗೂ ರಾಯಣ್ಣನ ಭಕ್ತರು ಜಾತಿ ಮತ ಧರ್ಮಗಳ ಭೇದಭಾವವಿಲ್ಲದೆ ಹುಟ್ಟಿದರೆ ನಿನ್ನಂತ ಮಕ್ಕಳು ಹುಟ್ಟಲಿ ಎಂದು ತೊಟ್ಟಿಯು ಕಟ್ಟಿ ಹರಕೆ ಹೊತ್ತು ದೇವ ಮಾನವನಿಗೆ ಪೂಜೆ ಸಲ್ಲಿಸಿ ಫಲ ಸಿಗಲೆಂದು ಬೇಡುತ್ತಾರೆ ರಾಷ್ಟ್ರಪ್ರೇಮಿ ಸಂಗೊಳ್ಳಿ ರಾಯಣ್ಣ ಮರಣವಾದ ಸುಮಾರು ನೂರ ಹದಿನಾರು ವರ್ಷಗಳ ನಂತರ ನೆಟ್ಟ ನಡು ರಾತ್ರಿಯಲ್ಲಿ ದೇಶ ಬಿಟ್ಟು ಹೋಗುವ ಪ್ರಸಂಗ ಬ್ರಿಟಿಷರಿಗೆ ಬಂದು ತೆಗೆದು ಅಚ್ಚರಿ ಏನೆಂದರೆ ರಾಯಣ್ಣನ ಹುಟ್ಟಿದ ದಿನವಾದ ಆಗಸ್ಟ್ ಹದಿನೈದರಂದೇ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿತು ಗಲ್ಲಿಗೇರಿದ ದಿನವಾದ ಜನವರಿ ಇಪ್ಪತ್ತಾರರಂದೇ ಭಾರತ ಗಣರಾಜ್ಯವಾಗಿತ್ತು ದೇಶ ಪ್ರೇಮ ಸ್ವಾಮಿ ನಿಷ್ಠೆ ತ್ಯಾಗ ಬಲಿದಾನಗಳ ಪ್ರತೀಕ ರಾಯಣ್ಣ ವೀರ ಸಂಗೊಳ್ಳಿ ರಾಯಣ್ಣ